ಸಚಿವೆ ಶ್ರೀಮತಿ jayamala ಅವರು ನಾನು ಜನ ಹೇಳಿದ ಮಾತನ್ನು ಪುನರ್ವಚರಿಸಿದ್ದಕ್ಕೆ ಉಂಡು ಮನೆಗೆ ದ್ರೋಹ ಬಗೆಯವರು ಏನಂತಾರೆ ಅಂತ ನಾನು ಜನರಿಗೆ ಪ್ರಶ್ನೆ ಕೇಳಿದ್ದೆ. ಆಗ ಹಾಸನ ಜನ ಹೇಳಿದ್ದು ತಾಯಿ ಡ್ಯಾಶ್ ಅನ್ನುವಂಥ ಮಾತನ್ನು, ಅದನ್ನು ಪುನರುಚ್ಚಾರ ಮಾಡಿದ್ದೆ. ಅದಕ್ಕೆ ನನ್ನ ನಾಲಿಗೆಗೆ ಚಪ್ಪಲಿಗೆ ಹೋಲಿಸಿದ್ರು. ಹೀಗೆ ಹೋದ ಕಡೆಗೆಲ್ಲ ಸಭ್ಯತೆಯ ಎಲ್ಲೆ ಮೀರಿ ಮಾತಾಡ್ತಿರ್ತಕ್ಕಂಥ ನಿಮ್ಮ ನಾಯಕರಿಗೆ ಮತ್ತು ನಿಮ್ಮ ಪಕ್ಷದ ಮುಖಂಡ CM Ibrahim ಅವರ ನಾಲಿಗೆಯನ್ನು ಶ್ರೀಮತಿ jayamala ಅವರು ಯಾವುದಕ್ಕೆ ಹೋಲಿಸ್ತೀರಿ? ಗಟಾರದಲ್ಲಿರುವ ಹಂದಿಗೆ ಹೋಲಿಸ್ತೀರೋ ಅಥವಾ ಟಾಯ್ಲೆಟ್ನಲ್ಲಿರುವ ಹುಳುಕ್ಕೆ ಹೋಲಿಸ್ತೀರೋ? ನನ್ನ ಒಂದು ಮಾತಿಯೇ ನಿಮಗೆ ಚಪ್ಪಲಿ ಅಂತ ಅನ್ಸೋದಾದರೆ, ದಿನನಿತ್ಯ ಈ ಮಾತಾಡ್ತಿರ್ತಕ್ಕಂಥವ್ರು, ಅದು ನಾನು ಹೇಳಿದ್ದು ಕೇವಲ ಉಂಡು ಮನೆಗೆ ದ್ರೋಹ ಬಗೆಯವರಿಗೆ. ಉಂಡು ಮನೆಗೆ ದ್ರೋಹ ಬಗೆಯವರು ಅಂದಾಗ ಕಾಂಗ್ರೆಸ್ನವ್ರು ಯಾಕೆ ಹೆಗಲು ಮುಟ್ಟು ನೋಡ್ಕೊಂಡ್ರು ನಂಗೆ ಗೊತ್ತಾಗಲಿಲ್ಲ. ಆದರೆ ಈಗ ದಿನ ಬೆಳಗಾದರೆ ಪ್ರಧಾನಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ನಿಂದನೆಯ ಮಾತಾಡ್ತಕ್ಕಂಥವರಿಗೆ ಇದನ್ನು ಯಾವ ಸಂಸ್ಕೃತಿ ಅಂತ ನೀವು ಉಲ್ಲೇಖಿಸ್ತೀರಿ? ಇದನ್ನು ಕಾಂಗ್ರೆಸ್ ಸಂಸ್ಕೃತಿ ಅಂತ ಕರಿಬೇಕಾ? ನಾನು ಭಾಳ ಸ್ಪಷ್ಟವಾಗಿ ಕನ್ನಡ ಮಾತಾಡ್ತೀನಿ. ವಿಶ್ವೇಶ್ವರಯ್ಯ, ಬಸವಣ್ಣನವರ, ಕನಕದಾಸರ ಹೆಸರು ಹೇಳಕ್ಕೆ ಬರದೇ ಇರುವಂಥ ರಾಹುಲ್ ಗಾಂಧಿಯವರಿಗೆ ಬಜ್ಜೆ ತಿಕ್ಕಿಸ್ಬೇಕಾದ ಅವಶ್ಯಕತೆ ಇದೆ. ಅವರಿಗೆ ನೋಡಿಕೊಂಡು ವಿಶ್ವೇಶ್ವರಯ್ಯ ಹೆಸರು ಹೇಳಕ್ಕೆ ಬರಲಿಲ್ಲ, ಬಸವಣ್ಣ ಕನಕದಾಸರ ಹೆಸರು ಹೇಳಕ್ಕೆ ಬರಲಿಲ್ಲ. ಹಾಗಾಗಿ ತಿಕ್ಕಿಸ್ಬೇಕಾಗಿರೋ ನನಗಲ್ಲ, ಬಜ್ಜೆಯನ್ನು ನೀವು ನಿಮ್ಮ ಲೀಡ್ರಿಗೆ ಕಳಿಸ್ಕೊಡಿ. ನಮ್ಮಮ್ಮ ನನಗೆ ಬಜ್ಜೆ ಚೆನ್ನಾಗಿ ತಿಕ್ಕಿಸಿದ್ದಾರೆ ಮತ್ತು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಕನ್ನಡ ಮಾತಾಡೋದನ್ನು ಕಲಿಸಿದ್ದಾರೆ. ಮೋದಿಯವರು ತನ್ನ ಯಾವುದೇ ಕಾರ್ಯಕ್ರಮದಲ್ಲಿ ಜಾತಿ ತಾರತಮ್ಯ ಮಾಡಿಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಮಾಡಿಲ್ಲ. ಅದನ್ನು ತಗೊಳ್ಬೇಕಾದ್ರೆ ಮೋದಿಯವರು ದುಶ್ಮನ್ ಅಂತ ಅನ್ನಿಸ್ಲಿಲ್ಲ. ಓಟ್ ಹಾಕಬೇಕಾದ್ರೆ ಯಾಕೆ ಜಾತಿ ನೆಲೆಯಲ್ಲಿ ಯೋಚನೆ ಮಾಡಿ ದುಶ್ಮನ್ ಅಂತ ಹೇಳ್ತೀರಿ? ಇದು ಉಂಡು ಮನೆಗೆ ದ್ರೋಹ ಬಗ್ದಂಗಲ್ವಾ ಅಂತ ನಾನು ಪ್ರಶ್ನೆಯನ್ನು ಹಾಸನದ ಜನರ ಮುಂದಿಟ್ಟೆ. ಅವ್ರಿಗೆ ಕೇಳಿದೆ, ನಿಮ್ಗೆ ಇದಕ್ಕೆ ಏನಂತಾರೆ ಅಂತ. ಅವ್ರು ಹೇಳಿದ ಮಾತು ತಾಯಿ ಡ್ಯಾಶ್ ಅನ್ನುವಂಥ ಮಾತು. ಅವ್ರು ಹೇಳಿದ್ದನ್ನ ನಿಮ್ಮ ಕಡೆ ಈಗ ಹೇಳ್ತಾರ ಅಂತ ನಾನು ಪುನರುಚ್ಚಾರ ಮಾಡಿದ್ದೀನಿ. ನಾನು ಹೇಳಿರೋದಲ್ಲ ಇದು, ಅಂಥವ್ರಿಗೆ ಮಾತ್ರ ಅನ್ವಯ ಆಗುತ್ತೆ. ಯಾರು ಉಂಡ ಮನೆಗೆ ದ್ರೋಹ ಬಗೀತಾರೆ ಅವರಿಗೆ ಮಾತ್ರ ಅನ್ವಯ ಆಗುವ ಸಂಗತಿ. ಈಗ ಕಾಂಗ್ರೆಸ್ ಮಾತೆತ್ತಿದ್ರೆ ಮೋದಿ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಏನು ಮಾಡದೇ ಇದ್ದರೆ ಇದು ಅನ್ವಯ ಆಗಲ್ಲ. ಏನಾದರೂ ಮಾಡಿ ಲಾಭ ತಗೊಂಡು ಓಟ್ ಹಾಕಬೇಕಾದ್ರೆ ಜಾತಿ ಮೇಲೆ ಕೋಮಿನ ಮೇಲೆ ಯೋಚನೆ ಮಾಡ್ತಾರಲ್ಲ, ಅವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಆದರೆ ನಾನು ಆರೋಪ ಮಾಡಿದ್ದು, ಜನರು ಹೇಳಿದ್ದನ್ನ ನಾನು ಪುನರುಚ್ಚಾರ ಮಾಡಿದ್ದಕ್ಕೆ ಇವ್ರು ಯಾಕೆ ಹೆಗಲು ಮುಟ್ಟು ನೋಡ್ಕೊಳ್ಬೇಕು? ನಂಬರ್ 1, ಈ ಸಂಗತಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಸ್ವಾಭಾವಿಕವಾಗಿ ಸಾಮಾನ್ಯವಾಗಿ ಆಡುಭಾಷೆ ಅದು.
ಅದನ್ನು ಆ ರೀತಿಯಲ್ಲೇ ನೋಡ್ತಾರೆ. ನಮಗೆ ಇಲ್ಲಿಗೆ ದಕ್ಷಿಣ ಕನ್ನಡಕ್ಕೆ, ಮಲೆನಾಡಿಗೆ ಈ ಶಬ್ದ ಕಠೋರ ಅಂತ ಅನ್ಸಿದ್ರು, ನೀವು ಬಳ್ಳಾರಿ, ದಾವಣಗೆರೆ ಮುಂದಕ್ಕೆ ಹೋದರೆ ಇದೊಂದು ಸ್ವಾಭಾವಿಕವಾಗಿರ್ತಕ್ಕಂಥ ಆಡುಭಾಷೆ ಇದು ಒಂದು. ಎರಡನೇದು, ಅದಕ್ಕೆ ಅಷ್ಟು ನೋವಾಗಿದ್ರೆ ಇವರಿಗೆ ಈ ದಿನಾ ಬೆಳಗ್ಗೆ CM Ibrahim ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಅದಕ್ಕೆ ನೀವು ವ್ಯಾಖ್ಯಾನ ಮಾಡ್ತಾರೆ. ಆ ಒಂದು ಶಬ್ದವೇ ಅಷ್ಟು ಕಠೋರ ಅಂತ ಇವರಿಗೆ ಅನಿಸಿದ್ರೆ, ದಿನಾ ಬೆಳಗ್ಗೆ ಇವರಿಗೆ ನಿಂದನೆಯಲ್ಲೇ ತೊಡಗಿರ್ತಕ್ಕಂಥವ್ರನ್ನ ಏನು ಹೇಳ್ತಾರೆ?
ತಿರಸ್ಕಾರ ಮಾಡ್ತೀರಾ ಹೇಗೆ?
ಇಲ್ಲ ಇಲ್ಲ, ಖಂಡಿತ ಅವ್ರ ಪುಸ್ತಕ ನಾನು ತಗೋತೀನಿ. ಒಳ್ಳೇದನ್ನು ಯಾರು ಹೇಳಿದ್ರು ತಗೋತೀನಿ. ನಾನು ಹೇಳ್ತೀನಿ, ಈ ನನಗೆ ಮಾತ್ರ ನೀವು ಮಾಡಬೇಡಿ, ನಾನು ಸಂಸ್ಕೃತಿ ಸಭ್ಯತೆ ಎಲ್ಲೇ ಒಳಗೇನೆ ಬದುಕ್ತಾ ಇದ್ದೀನಿ, ನಿಮ್ಮ ಪಾರ್ಟಿ ಲೀಡರ್ಗಳಿಗೆ ಸಾಧ್ಯವಾದ ಒಂದು ಕ್ಲಾಸ್ ತಗೊಳ್ಳಿ ಅಂತ ಹೇಳ್ತೀನಿ. ಅವರಿಗಿದ್ರೆ, ಅವ್ರು ಮಾತಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ರೀತಿಯಲ್ಲೇ ಅವ್ರು ಬದುಕಿದ್ರೆ, ಯಾರಿಗೆ ಸಂಸ್ಕೃತಿ ಸಭ್ಯತೆಯ ಬಗ್ಗೆ ಟೀಚ್ ಮಾಡೋದಕ್ಕೆ ಅಧಿಕಾರ ಇರುತ್ತೆ ಅಂದರೆ ಅವ್ರ ಬದುಕು ಹಂಗಿದ್ರೆ, jayamala ಅವರ ಬದುಕು ಸಂಸ್ಕೃತಿ ಸಭ್ಯತೆಯ ಎಲ್ಲೆಯ ಒಳಗೆ ಇದ್ದರೆ ಅವರು CM Ibrahim ಅವ್ರನ್ನ ಮತ್ತು ಸಿದ್ದರಾಮಯ್ಯನವ್ರನ್ನ ಕೂರಿಸ್ಕೊಂಡು ಪಾಠ ಮಾಡಿ ಅಂತ ಹೇಳ್ತೀನಿ. ಅವರಿಗೆ ಅವ್ರ ಪಾಠ ಕಂಡಕ್ಟ್ ಮಾಡಲಿ, ನಾನು ರಿಸೋರ್ಸ್ ಪರ್ಸನ್ಸ್ನೇ ಕಳಿಸ್ಕೊಡ್ತೀನಿ, ಅವರಿಗೂ ಇಲ್ಲದೆ ಇದ್ದರೆ ಅವ್ರನ್ನೂ ಕೂರಿಸ್ಕೊಂಡು ಪಾಠ ಮಾಡಕ್ಕೆ ಹೇಳ್ತೀನಿ.
ಹಾಗಾದ್ರೆ ಅವರು ರಿಸೋರ್ಸ್ ಪರ್ಸನ್ ಅಲ್ಲ ಅಂತ ಆಯ್ತು. ಅವರು ರಿಸೋರ್ಸ್ ಪರ್ಸನ್ ಅಲ್ಲ ಅಂತ.
ಗೊತ್ತಿಲ್ಲ, ಕೆಲವ್ರದ್ದು ಈ ಬಣ್ಣದ ಬದುಕಿನವ್ರದ್ದು ಒಳಗೊಂದು ಹೊರಗೊಂದು ಇರುತ್ತೆ. ನಮ್ದೇನು ಸಾದಾ ಸೀದಾ, ನಮಗೇನು ಒಳಗೊಂದು ಹೊರಗೊಂದಿಲ್ಲ, ನಮ್ದೇನಿದ್ರು ಸಾದಾ ಸೀದಾ, ಏನು ಮಾತಾಡ್ತೀವೋ ಹಂಗೆ ಬದುಕ್ತೀವಿ. ಆದರೆ ಬಣ್ಣದ ಬದುಕಿನವ್ರದ್ದು ಬೇರೆ ರೀತಿ ಇರುತ್ತೆ ಬದುಕು. ಸತ ಇಲ್ಲ.